ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗ್ಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗ್ಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನಿ ಹೆಣ್ಣ ಮಕ್ಕಳಿಗೆ. ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗ್ಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗ್ಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನಿ ಹೆಣ್ಣು ಮಕ್ಕಳಿಗೆ. ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಸತ್ಯ ನಡೆದ ಕತಿ ಸಾರಿ ಹೇಳತೀನಿ, ಲಕ್ಷ ಕೊಡ್ರಿ ನನ್ನ ಕಡೆಗೆ. ಹಡದ ತಾಯಿ ತಂದೆ ಕೆಟ್ಟದ್ದು ಬಯಸಲ್ಲ ಹಡದಂತ ಮಕ್ಕಳಿಗೆ. ಸತ್ಯ ನಡೆದ ಕತಿ ಸಾರಿ ಹೇಳತೀನಿ,
ಲಕ್ಷ ಕೊಡ್ರಿ ನನ್ನ ಕಡೆಗೆ.
ಹಡದ ತಾಯಿ ತಂದೆ ಕೆಟ್ಟದ್ದು ಬಯಸಲ್ಲ ಹಡದಂತ ಮಕ್ಕಳಿಗೆ. ಮನಿಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರ 18 ವರ್ಷಿಗೆ. ಮನಿಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರ 18 ವರ್ಷಿಗೆ.
5 ತೊಲಿ ಚಿನ್ನ 50,000 ಕುಂತಾದ ಮಾತಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನಿ ಹೆಣ್ಣ ಮಕ್ಕಳಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಸತ್ಯ ನಡೆದ ಕತಿ ಸಾರಿ ಹೇಳತೀನಿ ಲಕ್ಷ
ಕೊಡ್ರಿ ನನ್ನ ಕಡೆಗೆ.
ಹಡದ ತಾಯಿ ತಂದಿ ಕೆಟ್ಟದ್ದು ಬಯಸಲ್ಲ ಹಡದಂತ
ಮಕ್ಕಳಿಗೆ.
ಸತ್ಯ ನಡೆದ ಕತಿ ಸಾರಿ ಹೇಳತೀನಿ
ಲಕ್ಷ ಕೊಡ್ರಿ ನನ್ನ ಕಡೆಗೆ.
ಹಡದ ತಾಯಿ ತಂದಿ ಕೆಟ್ಟದ್ದು ಬಯಸಲ್ಲ ಹಡದಂತ ಮಕ್ಕಳಿಗೆ. ಮನೆಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರ 18 ವರ್ಷಿಗೆ. ಮನೆಯ ನೋಡಿ ಮಗಳಿಗೆ ಮಾಡಿ ಕೊಟ್ಟರ 18 ವರ್ಷಿಗೆ. 5 ತೊಲಿ ಚಿನ್ನ 50,000 ಕುಂತಾದ ಮಾತಿಗೆ. ನಂದೊಂದು ಮಾತ ಕೇಳ್ರಿ
ಸರಿಯಾಗಿ, ಕೈ ಮುಗಿತೀನಿ ತಮ್ಮದರಿಗೆ.
ಅಣ್ಣ ನಂದೊಂದು ಮಾತ
ಕೇಳಿ ಸರಿಯಾಗಿ, ಕೈ ಮುಗಿತೀನಿ
ಅಣ್ಣ ತಮ್ಮದರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನಿ ಹೆಣ್ಣ ಮಕ್ಕಳಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕ್.
ಬ್ಯಾಂಕಿಗೆ.
ಹೆಂಗ
ಹೆಂಗೈತ್ರಿ ಇವ ಮಾತಾ
ಚಾಲಿನ ದಟ್ಟಿ ಹೆಂಗ ಕೇಳು.
ಹೇಳ್ರಲ್ಲ.
ಗಂಡನ ಮನಿಯಾಗ ಹೆಂಗದಿ ಅನ್ನೋದು ಕತಿ ಮಾಡಿ ಹೇಳ. ಗಂಡನ ಮನಿಯಾಗ ಹೆಂಗದಿ ಅನ್ನೋದು ಕತಿ ಮಾಡಿ ಹೇಳ. ಸಿಟ್ಟಾಗ ಬ್ಯಾಡ ಹೊಟ್ಯಾನ ಮಾತೇಳ ಮರಗೆತ್ತ ನನ್ನ ಕರಳ.
ನನ್ನ ಕರಳ
ನೀ ಕತ್ತಿಲೆ ಮುರಿಬ್ಯಾಡ ಮೂಗ, ಗೊತ್ತೈತಿ ಒಳಗಿನ ಸೋಗ.
ಮೋಗ ಐತಿ ಒಳಗಿನ ಸೋಗ.
ನೀ ಕತ್ತಿಲೆ ಮುರಿಬ್ಯಾಡ ಮೂಗ, ಗೊತ್ತೈತಿ ಒಳಗಿನ ಸೋಂಗ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣ ಮಕ್ಕಳಿಗೆ. ನಂದು ಒಂದ ಮತ್ತೆ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದ ಮತ್ತೆ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕ್.
ಬ್ಯಾಂಕಿಗೆ.
50,000 ಕೊಡುವುದು ಉಳದದ ಅಂತಿದ್ದ ಹೆಂಡತಿಗೆ. ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು
ಬ್ಯಾಂಕಿಗೆ.
50,000 ಕೊಡುವುದು ಉಳದದ ಅಂತಿದ್ದ ಹೆಂಡತಿಗೆ. ಈ ಸಲ ಹಬ್ಬಕ್ಕ ಹೋದಾಗ ತರಬೇಕ ತಪ್ಪಬಾರ್ದ ನ್ಯಾಲಿಗೆ.
ಈ ಸರ ಹಬ್ಬಕ್ಕ ಹೋದರ ತರಬೇಕ ತಪ್ಪಬಾರ್ದ ಮ್ಯಾಲಿಗೆ.
ರೊಕ್ಕ ತರಲಿಕ್ಕ ಹೊಳ್ಳಿ ಹೋಗುದು ನಿನ್ನ ಹೆಣ್ಣ ಊರಿಗೆ.
ಊರಿಗೆ.
ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಸರಿಯಾಗಿ ಮುಗಿತೀನಿ ಅಣ್ಣ ತಮ್ಮದರಿಗೆ.
ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕ ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕ ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣ ಮಕ್ಕಳಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ತುಂಬಿದ ಬಸರಣ್ಣ ಉಸಿರ ಹಾಕುತ್ತಾ ಬಂದಳ ಸಂಜಿಯಳಿಗಿ. ತಾಯಿ ತೊಡಿಯ ಮೇಲ ತಲೆಯಿಟ್ಟು ಅಂತಳ ಹುಟ್ಟಬಾರ್ದ ಹೆಣ್ಣಾಗಿ. ತುಂಬಿದ ಬಸರಣ್ಣ ಉಸಿರ ಹಾಕುತ್ತಾ ಬಂದಳ ಸಂಜಿಯಳಿಗಿ. ತಾಯಿ ತೊಡಿಯ ಮ್ಯಾಲ ತಲೆಯಿಟ್ಟು ಅಂತಳ ಹುಟ್ಟಬಾರ್ದ ಹೆಣ್ಣಾಗಿ. ಗಂಡ ಆಡಿದ ಮಾತು ತಂದೆ ಮುಂದ ಹೇಳಿ ನೀರು ತಂದು ಕಣ್ಣಿಗೆ.
ಗಂಡ ಆಡಿದ ಮಾತು ತಂದೆ ಮುಂದ ಹೇಳಿ ನೀರ್ ತಂದ ಕಣ್ಣಿಗೆ.
ಅಣ್ಣ ಅಣ್ಣನ ಹೆಂಡತಿ ಒಳಗೆ ಹೋದ್ರು ಹಾಕಲಿಲ್ಲ ಕಿವಿಗೆ.
ಕಿವಿಗೆ.
ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ
ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕ ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕ ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣ ಮಕ್ಕಳಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ನಾಲ್ಕೆ ದಿವಸಿನ್ಯಾಗ ತಂದ ಮುಟ್ಟ ಸತ್ತೀನಿ ಉಳ್ಳ ಹುಂಡ ಅಳೆದೆರಿ.
ಜರಿಗೆ.
ತಿಳವಳಕಿ ಹೇಳಿ ತಿರುವಿ ಕಳಶನ ಗಂಡನ ಮನೆಗೆ. ನಾಲ್ಕೆ ದಿವಸಿನ್ಯಾಗ ತಂದ ಮುಟ್ಟ ಸತ್ತೀನಿ ಉಳ್ಳ ಹುಂಡ ಅಳೆದೆರಿ.
ಅಳದರ್ಗಿ.
ತಿಳವಳಕಿ ಹೇಳಿ ತಿರುವಿ ಕಳಶನ ಗಂಡನ ಮನೆಗೆ. ತಿಂಗಳಾದರ ರೊಕ್ಕ ಹೊಂಡದಿಲ್ಲ ಕೇಳಿದ್ರ ಎಲ್ಲರಿಗೆ.
ತಿಂಗಳಾದರ ರೊಕ್ಕನೆ ಹೊಂಡಿಲ್ಲ ಕೇಳಿದ ಎಲ್ಲರಿಗೆ.
ಇಂಥ ಜೀವನ ನಾವು ಯಾಕ ಇಡಬೇಕಂದು ಜೀವ ಕೊಟ್ರ
ಜೀವ ಕೊಟ್ಟ ಜಿಗದು ಬಾವಿಗೆ.
ನಂದು ಒಂದು ಮಾತ ಕೇಳಿ
ಕೆಡೆ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಒಣಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಒಣಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಣದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣ ಮಕ್ಕಳಿಗೆ. ನಂದು ಒಂದ ಮತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದ ಮತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ತಾಯಿ ತಂದಿ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ.
ನೀಗಿ.
ದುಃಖ ಉಕ್ಕಿ ಬಂದು ಉಳ್ಳಾಡಿ ಅಳತಾಳ ನೀರು ತಂದು ಕಣ್ಣಿಗೆ. ತಾಯಿ ತಂದಿ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ
ಮಣ್ಣಿಗೆ.
ದುಃಖ ಉಕ್ಕಿ ಬಂದು ಉಳ್ಳಾಡಿ ಅಳತಾಳ ನೀರು ತಂದು ಕಣ್ಣಿಗೆ. ಮಣ್ಣು ಕೊಟ್ಟ ಮಗಳ ಮರಳಿ ಊರಿಗೆ ಹೋಗ್ಯಾಳ ಅಲ್ಲಿಗೆ.
ಮಣ್ಣ ಕೊಟ್ಟ ಮಗಳ ಮರಳಿ ಊರಿಗೆ ಹೋಗ್ಯಾಳ ಅಲ್ಲಿಗೆ.
ಯಾವ ಮೈದನರು ಕೆಟ್ಟ ಕಟ್ಟಗರು ನೋಡುತ್ತಿದ್ರು ಕೀಳಾಗಿ.
ಕೀಳಾಗಿ.
ನಂದು ಒಂದು ಮಾತ
ಕೆಡಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಒಣದೆ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣ ಮಕ್ಕಳಿಗೆ. ನಂದು ಒಂದ ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮಂದಿರಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮಂದಿರಿಗೆ.
ಅಂಡನಾದ ನೀ ಕಂಡಂಗ ಮಾತಾಡ್ತೀವಿತ್ತಿದ್ಲ ಮಾರಿಗೆ.
ಏನತ್ತವ?
ಅತ್ತಿ ಮಾವದರು ಕೆಟ್ಟ ಕಟ್ಟುಗರು ಬರ್ತಿದ್ರು ಶೆಟ್ಟಿಗೆ. ಅಂಡನಾದ ನೀ ಕಂಡಂಗ ಮಾತಾಡ್ತೀವಿತ್ತಿದ್ಲ ಮಾರಿಗೆ.
ರಿಗೆ.
ಅತ್ತಿ ಮಾವದರು ಕೆಟ್ಟ ಕಟ್ಟುಗರು ಬರ್ತಿದ್ರು ಶೆಟ್ಟಿಗೆ. ಒಮ್ಮ ಗಂಡ ಬಂದು ಸುಮ್ಮ ಹೊಡೆಯತಾನ ಹೇಳೋದು ಯಾರಿಗೆ? ಒಮ್ಮ ಗಂಡ ಬಂದು ಸುಮ್ಮ ಹೊಡೆಯತಾನ ಹೇಳೋದು ಯಾರಿಗೆ? ಮಂದಿ ಮಕ್ಕಳದಾಗ ಚಂದಾಗಿ ಇರಲಿಲ್ಲ ಎಂತದ ಬರ್ದಾಳ ಚಟಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ,
ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮಂದಿರಿಗೆ.
ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣ ಮಕ್ಕಳಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹೊಡಿ ಹೊಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುಚ್ಚಾಗಿ.
ಹಾಗೆ
ಎರಡು ಮಕ್ಕಳ ತಂದು ಎಲ್ಲಿಗೆ ಹೋಗಬೇಕು ಅಂತಾಳ ಗಂಡನಿಗೆ. ಹೊಡಿ ಹೊಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುಚ್ಚಾಗಿ.
ಜಾಗಿ
ಎರಡು ಮಕ್ಕಳ ತಂದು ಎಲ್ಲಿಗೆ ಹೋಗಬೇಕು ಅಂತಾಳ ಗಂಡನಿಗೆ. ಕಾಲಿಗೆ ಬಿದ್ದಾರು ಕರುಣನ ಬರಲಿಲ್ಲ ದತ್ತನ ಹಿಡಿದು ಕುತ್ತಿಗೆ. ಕಾಲಿಗೆ ಬಿದ್ದಾರು ಕರುಣನ ಬರಲಿಲ್ಲ ದತ್ತನ ಹಿಡಿದು ಕುತ್ತಿಗೆ. ನನ್ನ ಪಾಲಿಗೆ ಎಲ್ಲ ದೇವರ ಕುಂತವೇನ ಕಲ್ಲಾಗಿ. ನಂದು ಒಂದು ಮಾತ, ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಮುಗಿತೀನಿ ಅಣ್ಣ ತಮ್ಮದರಿಗೆ.
ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣ ಮಕ್ಕಳಿಗೆ. ನಂದು ಒಂದು ಮತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ತಾಯಿ ಎಲ್ಲದ ತವ್ರ ಮನಿ ಹೋದರ ಬೆಲೆ ಇಲ್ಲ ಹೆಣ್ಣಿಗೆ. ಗಂಡಗ ವಾಳದ್ರ ಗುಂಡಗಳಿಗೆ ವಾಳಂತ ತಿಳಿದಳ ಮನಸ್ಸಿಗೆ. ತಾಯಿ ಎಲ್ಲದ ತವ್ರ ಮನಿ ಹೋದರ ಬೆಲೆ ಇಲ್ಲ ಹೆಣ್ಣಿಗೆ. ಗಂಡಗ ವಾಳದ್ರ ಗುಂಡಗಳಿಗೆ ವಾಳಂತ ತಿಳಿದಳ ಮನಸ್ಸಿಗೆ. ನೀರರ್ಜ ಹರಿದಾಡಿ ಮಕ್ಕಳ ಹತ್ತರ ಬಿಸಿಲರ ನೆತ್ತಿಗೆ. ನೀರರ್ಜ ಮಕ್ಕಳ ಹತ್ತರಡಿ ಕೇಳ್ತಾವ ಬಿಸಿಲರ ನೆತ್ತಿಗೆ. ಮುಂದಿನ ಊರಗಾಯಿ ಮುತ್ತೆ ಹರ ಹೇಳ್ತಾಳ ಮಕ್ಕಳಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ನಮಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ನಮಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದು ಒಂದು ಮತ ಕೇಳ್ರಿ ಸರಿಯಾಗಿ, ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಬಾವಿ ದಂಡಿಗೆ ನಿಂತು ಶಿವನಿಗೆ ಅಂತಾಳ ಋಣ ಮುಕ್ತ ಎಲ್ಲಿಗೆ. ಎರಡು ಮಕ್ಕಳಿಗೆ ಎತ್ತಿ ಮುದ್ದಾಡಿ ಹೈಕೊಳ ಬೆನ್ನಿಗೆ. ಬಾವಿ ದಂಡಿಗೆ ನಿಂತು ಶಿವನಿಗೆ ಅಂತಾಳ ಋಣ ಮುಕ್ತ ಎಲ್ಲಿಗೆ. ಎರಡು ಮಕ್ಕಳಿಗೆ ಎತ್ತಿ ಮುದ್ದಾಡಿ ಹೈಕೊಳ ಬೆನ್ನಿಗೆ. ಚರಗಿಲ ಕಣ್ಣೀರ ಒರೆಸುತ್ತ ಜಿಗದಾಳ ತುಂಬಿದ ಬಾವಿಗೆ.
ಜರಗಿಲ ಕಣ್ಣೀರ ಒರೆಸುತ್ತ ಜಗದಾಳ ತುಂಬಿದ ಬಾವಿಗೆ.
ಪರದೇಶಿ ಮಕ್ಕಳ ಪಾಪ ಕಟ್ಟಗೋಬೇಡ್ರಿ ಹೇಳೋಣ ಸರೋವರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ನಮಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ನಮಗೆ ಕರ್ಕೊಂಡು ಅಕ್ಕ ತಂಗಿಯರಿಗೆ. ಮಾಡದೆ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣು ಮಕ್ಕಳಿಗೆ. ಅಂತ ಒಂದು ಮತ್ತೆ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಅಂತ ಒಂದು ಮತ್ತೆ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಕಲಬುರಗಿದಿಂದ 30 ಕಿಲೋಮೀಟರ್ ನನ್ನೂರ ನೀಲೂರಿಗೆ.
ನೀಲೂರಿಗೆ.
ಬೈಲ ಜಾಗ ನೋಡಿ ಬೀರಣ್ಣ ಸಿದ್ಧ ನೆಲದಾನ ಎಂಬಾಗೆ. ಕಲಬುರಗಿದಿಂದ 30 ಕಿಲೋಮೀಟರ್ ನನ್ನೂರ
ನೀಲೂರಿಗೆ.
ಬೈಲ ಜಾಗ ನೋಡಿ ನಿಂಬೆಕ್ಕ ತಾಯಿ ನೆನದಾಳ ಎಂಬಾಗೆ. ಸಾಹಿತ್ಯ ರತ್ನ ಭೂತಾಳಿ ಮಾಸ್ತರ ಗುರುವಾಗಿ ಮ್ಯಾಳಿಗೆ. ಸಾಹಿತ್ಯ ರತ್ನ ಭೂತಾಳಿ ಮಾಸ್ತರ ಗುರುವಾಗಿ ಮ್ಯಾಳಿಗೆ. ಸಾಹಿತ್ಯ ರತ್ನ ಭೂತಾಳಿ ಮಾಸ್ತರ ಗುರುವಾಗಿ ಮ್ಯಾಳಿಗೆ. ನೀಲೂರ ಅಂಬಿಕ ಗಾಯನ ಮಾಡ್ತಾರ ಮಾಳಣ್ಣ ಜವಳಿಗೆ. ನನ್ನ ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನನ್ನ ಒಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣಿಮೆಗೆ ಕರ್ಕೊಂಡ ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣಿಮೆಗೆ ಕರ್ಕೊಂಡ ಬರಬೇಕು ಅಕ್ಕ ತಂಗಿಯರಿಗೆ. ಹೊಡದೆ ಹಂಬಲದಾಗ ಮರತ ಕುಂದರ ಬ್ಯಾಡ್ರಿ ಮನೆ ಹೆಣ್ಣು ಮಕ್ಕಳಿಗೆ. ನಂದು ಒಂದು ಮತ್ತೆ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದು ಒಂದು ಮತ್ತೆ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮ.